ಯಾಕದೆ ಎಲ್ಲ ಹೋಗ್ತಿರಂಗಿದೀವು? ಎಲ್ಲ ಹೋಗ್ತಿರೋದು? ಆಹಾ, ಇವಾಗಿನ್ನು ಬಂದ್ ತೋಟದಿಂದ ಒಂದ್ ಗಳಿಗೆ ಊಟ ಮಾಡಿ ಒಂದ್ ಗಳಿಗೆ ಸುಧಾರ್ಸ್ಕೊಂಡು ನನ್ನ ಜ್ಞಾನ ಐತ ನಿನ್ಗೆ? ಅಲ್ಲೇ ಬಿಸಿಲಲ್ಲಿ ಹೊಲ್ಟ್ ಬಿಡ್ತು, ಕಾಯಿಲೆ ಕೀಲೆ ಬಿದ್ರೆ ಯಾರು ಹೊಣೆ ಹಾಕ್ತಾರೆ? ಬಾ ಕುತ್ಕ ಬಾ, ಕುತ್ಕೊಂಡು ಒಂದ್ ಗಳಿಗೆ ಸುಮ್ನೆ ಸುಧಾರ್ಸ್ಕ.
ಇವಾಗೆಲ್ಲ ಪುರ್ಸತ್ ಐತ್ಕೊಂಡು ಸುಮ್ಮ ಕೂಕಳೆ ಅತ್ಲಾಗೆ. ನೀನೇನೋ ಹೇಳ್ತೀಯ ನೀನು ಸುಧಾರ್ಸ್ಕೊ ಬಾರಜ ಕೂತ್ಕೊ ಬಾ ಅಂತ. ನನಗಿಲ್ಲಿ ಏನ್ ಮಾಡ್ದೆ ಹೇಳು, ಸಂತೆಗೆ ಹೋಗ್ತಿದ್ದೀನಿ ಕಣ್, ಸುಮ್ನಿರು. ಒಂದ್ ಸ್ವಲ್ಪ ಏನೇನೋ ತಗೊಂಬರ್ಬೇಕು, ಆಮ್ಯಾಕಿಂದ ಬರ್ತೀನಿ ನೋಡೋಣ. ಆಮ್ಯಾಕಿಂದ ಬಂದ್ಬೇಕಾದ್ರೆ ಒಂದ್ ಗಳಿಗೆ ಸುಧಾರಿಸ್ಕೊಂಡ್ರೆ ಆಗುತ್ತೆ. ಹಂಗೆ ಬರೋದೊಂದ್ ಸ್ವಲ್ಪ ಒತ್ತಾದ್ರೂ ಆಗುತ್ತೆ. ಯಾರು ಸಿಕ್ಕಿರೆ ಅಲ್ಲಿ ಒಂದ್ ಸ್ವಲ್ಪ ಕೆಲ್ಸಗಳು ಅವು ಇವು ಇದಾವೆ. ಒತ್ತಾದ್ರೆ ಆ ಹುಡುಗಂಗ್ ಒಂದ್ ಸ್ವಲ್ಪ ಬೇಗ ಬಂದ್ರೆ ಹಾಲ್ ಕರ್ದು ಹಾಲಾಕ್ ಬರಕ್ ಹೇಳು. ಇಲ್ಲ ಸರೋಜಮ್ಮ ಹಾಲ್ ಕರ್ದಿರ್ತಾಳೆ, ಆ ಹುಡುಗಂಗ್ ಒಂಚೂರು ಹಾಲಾಕ್ ಬರಕ್ ಹೇಳು. ಆ
ಸಂತೆಗೆ ಹೋಗ್ತಿದ್ಯೇನಜ? ಆಯಾ ಸಂತೆ ಏನ್ ಮಾಡಕ್ ಹೋಗ್ತೀಯ, ಸುಮ್ನಿರು. ಹೋದ್ ವಾರ ಹೋಗಿದ್ದಲ್ಲ, ತಿರ್ಗಾ ಮುಂದಿನ ವಾರ ಬೇಕಾಗಿ ಹೋಗುವಂತೆ. ನಿನ್ ಮನೇಲಿ ತರಕಾರಿಗಳು ಎಲ್ಲಾನು ಇದಾವಪ್ಪ, ಸುಮ್ನೆ ಏನ್ ಮಾಡಕ್ ಹೋಗ್ತೀಯ ಹೇಳು? ಏನು ಬೇಡ ಕಣ್, ಸುಮ್ನಿರು, ಮುಂದಿನ ವಾರ ಹೋದ್ರೆ ಆಗುತ್ತೆ.
ಅಲ್ಲ ಕಣೆ, ನಾನ್ ಸಂತೆಗೆ ಹೋಗೋದು ಬರೀ ಹೂವ ಹಣ್ಣು ಹಂಪಲ್ಲು ತರಕಾರಿ ತಗೊಂಬರಕ್ ಅನ್ಕೊಂಡಿದೀಯೇನೆ? ನನಗೆ ಇನ್ನೇನ್ ಬೇರೆ ಕ್ಯಾಮೆ ಇಲ್ವಾ ಅನ್ಕೊಂಡಿದ್ಯಾ? ಆ ಒಂದ್ ಸ್ವಲ್ಪ ಕೆಲ್ಸ ಇತ್ಕೊಂಡು ಸುಮ್ನಿರು. ಇವನು ಬೇರೆ ಬರ್ತಿದ್ದಾನೆ, ಯಾರು ನಮ್ಮ ಶಂಕರಪ್ಪ. ಒಂದ್ ಸ್ವಲ್ಪ ಕೆಲ್ಸ ಐತೆ, ಏನೋ ಕೆಲ್ಸಕ್ಕೆ ಹೋಗ್ತಿದೀವಿ, ಆಮ್ಯಾಕಿಂದ ಬಂದು ಹೇಳ್ತೀನಿ ನಿನಗೆ.
ಸರಿ ಕಣ, ಆಯ್ತು ಹೋಗ್ಬಾ. ಅಲ್ಲ ಕಣಜ, ಒಂದೇಟು ನಿಧಾನಕ್ಕೆ ಮಾತಾಡು. ಓಹೋ, ಮಾತಾಡೋದು ನೋಡಿ ನೀನು ಮಾತಾಡೋದು, ಅಕ್ಕಪಕ್ಕದವರೆಲ್ಲ ಜಗಳ ಆಡ್ತಿರ್ಬೇಕನ್ಬೇಕು ಹಂಗ್ ಕೇಳಿಸುತ್ತೆ ನೀನ್ ಮಾತಾಡೋದು ನೋಡಿ. ಕಿರ್ಚಾಡ್ತೀಯಪ್ಪ ಹಂಗೆ, ನಿಧಾನಕ್ಕೆ ಮಾತಾಡಕ್ಕಾಗಲ್ವ ನಿನ್ಗೆ? ನೀನ್ ಯಾರ ಮಾತು ಕೇಳಿದೆ ಹೇಳು? ಹೋಗ್ಬಾ ಹೋಗು, ನಾನೇನ್ ಬೇಡ ಅಂತಿದ್ದೀನ. ಹಂಗೆ ಬರ್ಬೇಕಾದ್ರೆ ಒಂದ್ ಅರ್ಧ ಉಂಡ್ಗಟ್ಟು ಎಲೆ ತಗೊಂಬ, ಎಲೆ ಖಾಲಿ ಆಗೈತೆ.
ಅದ್ಯಾಕೆ ಎಲೆ ಖಾಲಿ ಆಗೈತಂತಿದ್ಯಾ? ಮೊನ್ನೆ ಇನ್ನು ತಿಪ್ಟೂರಿಗೆ ಹೋಗಿದ್ನಲ್ಲೇ, ಒಂದ್ 20 ರೂಪಾಯಿಂದ ಎಲೆ ಇಟ್ಕೊಂಡ್ ಬಂದಿದ್ದೆ, ಅಲ್ಲೇ ಖಾಲಿ ಮಾಡ್ಬಿಟ್ಟೇನೆ ಎಲ್ಲಾನು.
ಹ್ಞೂ ಕಣಜ, ಖಾಲಿ ಆಯ್ತು ಹೋಗು. ನಾನು ಒಬ್ಳೇ ಏನ್ ತಿಂದಿಲ್ಲ, ಅವ್ರು ಇವ್ರು ಬರ್ತಾರೆ, ಪಾಪ ಅಂಗಡಿಲಿ ಇಲ್ಲಿ ಸಿಗಲ್ಲ ಅಂತ ನನ್ನ ಹತ್ರ ಇರುತ್ತಂತ ಬರ್ತಾರೆ ಹುಡಿಕೊಂಡು. ಗೌರಮ್ಮ ಎಲೆ ಇಲ್ಲ ಕಣೆ ತಗೊಂಬಾರ ಇಲ್ಲಿ, ಎಲೆ ಹಾಕೊಂತೀನಿ ಎಲೆ ಅಡಿಕೆ ಹಾಕೊಂತೀನಿ ಅಂತ ಬರ್ತಾರೆ. ಈಗ ಬಂದು ಎಲೆ ಅಡಿಕೆ ಹಾಕೊಂಡು ಹೋಗೋರ್ಗೆ ನಾನು ಬೇಡ ಅನ್ನಕ್ಕಾಗುತ್ತಾ? ಹೋಗ್ ತಗೊಂಬ, ಏನೂ ಆಗಲ್ಲ. ಓಹೋ, 20 ರೂಪಾಯಿ 30 ರೂಪಾಯಿಗೆಲ್ಲ ಮಕ ನೋಡ್ತೀಯಪ್ಪ ನೀನಂತೂ.
ನಿನಗೇನೆ ನೀನು ಮಾತಾಡ್ತೀಯ, ನೀನು ಮಾತಾಡ್ಸಕ್ಕಿಂತ ಮುಂಚೆ ಜಗಳಕ್ಕೆ ಬಿಡ್ತೀಯ, ಇಲ್ಲೇ ಮಾಡೋರಿಗೆ ತಾನೇ ಗೊತ್ತಾಗೋದು. ಸರಿ ಕಣ, ಆಯ್ತು ಬಿಡು, ಇಟ್ಕೊಂಬರ್ತೀನಿ, ಅದಕ್ಕೇನಂತೆ. ಹೋ, ಇನ್ನೊಂದೇನೋ ಮರ್ತ್ಬಿಟ್ಟೆ, ಏನಪ್ಪ ಅದು? ಅಲ್ಲ ಕಣೆ, ಮನೆಗೇನಾದ್ರೂ ತರಕಾರಿ ಏನಾದ್ರು ತಗೊಂಬರ್ಬೇಕೇನೆ? ಆ ಹುಡುಗಂಗ್ ತಿನ್ನಕ್ಕೇನಾದ್ರು ಇಟ್ಕೊಂಬರ್ಬೇಕಾ? ಏನ್ ಇದಾವ? ಮೊನ್ನೆ ತಿಪ್ಪೇರಿಗೆ ಹೋಗಿದ್ನಲ್ಲ, ಅದೆಂತದ ಚಿಪ್ಸು ಖಾರ ಎಲ್ಲ ಇಟ್ಕೊಂಬಂದಿದ್ನಲ್ಲ, ಇದಾವ ಖಾಲಿ ಆಗ್ಯಾವ?
ಇಲ್ಲ ಕಣಜ, ಮೊನ್ನೆ ಅದ್ ಯಾರ್ಯಾರು ಚಿಕ್ಕ ಮಕ್ಳು ಬಂದಿದ್ರು, ಅವ್ರಿಗೆಲ್ಲ ಕೊಟ್ಟು ಕಳಿಸ್ಬಿಟ್ಟೆ. ಅವ್ರು ಇವ್ರು ಆಟ ಆಡೋ ಮಕ್ಳುಗಳಿದ್ರು, ಅವ್ರಿಗೂ ಕೊಟ್ಬಿಟ್ಟೆ, ಖಾಲಿ ಆಗೈತೆ. ಈಗ ಸ್ಕೂಲಿಂದ ಬರ್ತಾ ಬರ್ತಾ ಕೇಳ್ತಾನ ಅವನು, ಅಜ್ಜಿ ನನ್ಗೇನಾದ್ರು ತಿಂಬಕ್ ಕೊಡಜ್ಜಿ ಅಂತ. ಮತ್ತೆ ಎತ್ಲಾಗಿಂದ ಕೊಡೋಣ ಹಂಗೆ ಆ ಚಿಪ್ಸು ಪುರಿ ಖಾರ ಬೋಂಡ ಏನಾದ್ರು ಇದ್ರೆ ತಗೊಂಬ ಹಂಗೆ, ಮರಿಬೇಡ. ಮತ್ತೆ ಅವನೇನು ಮತ್ತೆ ಜಗಳಕ್ ಬಿದ್ಬಿಡ್ತಾನ ನೋಡಿ ನಿನ್ ಜೊತೆ. ಇಟ್ಕೊಂಬ ಆ ಕಡೆಯಿಂದ ಬರ್ಬೇಕಾದ್ರೆ.
ಹ್ಞೂ ಸರಿ ಕಣ, ಆಯ್ತು ನೋಡಂತಾಳೆ. ನಾನಿನ್ನೇನು ಬೇಕರಿ ಹತ್ರ ಏನು ಹೋಗಲ್ಲ, ಆ ಚಿಪ್ಸು ಕೇಕ್ ಎಲ್ಲ ತಗೊಂಬರಕ್ಕೆ. ನೋಡೋಣ, ಸಂತೆ ಎಲ್ಲ ಇವತ್ತು ಸಂತೆ ಅಲ್ವಾ, ಪುರಿ ಖಾರ ಬೋಂಡ ಎಲ್ಲ ಮಾಡಿರ್ತಾರೆ, ಅದನ್ನೇ ತಗೊಂಬರ್ತೀನಿ, ಅದನ್ನೇ ತಿಂದ್ರೆ ಆಗುತ್ತೆ, ಏನೂ ಆಗಲ್ಲ.
ವಾ, ನಮ್ ರಂಗಜ್ಜ ಎತ್ಲಾಗ ಹೋಗ್ತಿರಂಗೈತೆ. ರಂಗಜ್ಜು, ಇದ್ಯಾಕಜ್ಜ ಎತ್ಲಾಗ ಹೋಗ್ತಿರಂಗಿದೀಯೋ? ಎಲ್ಲಿ ಎಲ್ಲಿ ತಿಪ್ಟೂರಿಗೆ ಹೋಗ್ತಿದ್ಯಾ? ವಾ, ನಮ್ ಗೌಡ್ರು ಏನ್ರಿ ಗೌಡ್ರೆ? ಆ ಈ ಕಡೆ ನೀವೆಲ್ಲ ಹೋಗ್ತಿರಂಗಿದ್ದೀರಾ, ಎಲ್ಲಿ ಹೋಗ್ತಿರೋದು? ಯಾ, ನಾನು ಇಲ್ಲೇ ತೋಟದ ಹೋಗ್ತಿದ್ದೆ ಕಣ್ ರಂಗಜ್ಜ. ನೀನ್ ಬೇರೆ ಸರ್ಸರ್ನೆ ಸರ್ಸರ್ನೆ ಹೋಗ್ತಿದ್ದಲ್ಲ ಈ ಕಡೆ. ಎಲ್ಲಿ ಹೋಗ್ತೈತ್ ನಮ್ ರಂಗಜ್ಜ? ಏನ್ ತಿಪ್ಟೂರಿಗೆ ಹೋಗ್ತೈತ ಏನ ಎತ್ತ ಅನ್ಕೊಂಡು ನಡ್ಕೊಂಡ್ ಬೇರೆ ಹೋಗ್ತಿದ್ದಲ್ಲ, ಅದು ಕೇಳದ್ನಪ್ಪ. ತಿಪ್ಟೂರಿಗೆ ಇನ್ನೇನು, ಆಗ ನಿಮ್ ಹುಡುಗ ಕುಮಾರಣ್ಣ ಬೈಕಲ್ಲಿ ಈಕಲ್ಲಿ ಕೂರಿಸ್ಕೊಂಡು ಹೋಗ್ತಾನೆ ಅಂತ ಎಮರ್ಜೆನ್ಸಿ ಇದ್ರೆ ಏನು ಈ ಕಡೆ ಹೋಗ್ತಿದ್ಯಲ್ಲ ಅಂತ ಕೇಳದ್ನಪ್ಪ. ಏನಾಯ್ತ ಏನ ಎತ್ತ ಅನ್ಕೊಂಡು ಎಲ್ಲ ಹೋಗ್ತಿರೋದು? ಎಲ್ಲ ಎಲ್ಲೂ ಇಲ್ಲ ಕಣ್ರಿ ಗೌಡ್ರೆ, ಸಂತೆಗೆ ಹೋಗ್ತಿದ್ದೀನಿ, ಪೂರಿ ಖಾರ ಬೋಂಡ ತಗೊಂಬರೋಣ ಅಂತ. ಹಂಗೆ ಮನೇಲಿ ತರಕಾರಿಗಳೆಲ್ಲ ಖಾಲಿ ಆಗಿದ್ದು, ತರಕಾರಿ ಕೊತ್ತಂಬರಿ ಸೊಪ್ಪು ಇವೆಲ್ಲ ಖಾಲಿ ಆಗಿದ್ದು, ಹಂಗೆ ತಗೊಂಡು ಹಂಗೆ ಒಂದ್ ಸ್ವಲ್ಪ ಕೆಲ್ಸಗಳಿದ್ದು ನನ್ಗೂನು, ಅವು ಇವು ಕೆಲ್ಸಗಳೆಲ್ಲ ಇದ್ದು. ನಮ್ಮ ಅಜ್ಜಿ ಎಲೆ ಅಡ್ಕೆ ಬೇರೆ ಖಾಲಿ ಮಾಡ್ಕೊಂಡಿದ್ದಾಳೆ, ಎಲೆ ಅಡ್ಕೆ ಬೇರೆ ತಗೊಂಬರ್ಬೇಕು. ಎಲೆ ಅಡ್ಕೆ ಒಂದ್ ವಾರ ತಗೊಂಬರ್ಬೇಕು ಇವಾಗ ಹೋಗಿ, ಇನ್ನು ಮುಂದ್ ವಾರ ಸಂತೆಗೆ ಹೋಗಿ ತಗೊಂಬರೋದು. ಅದಕ್ಕೆ ಹೋಗ್ತಿದ್ದೆ ಕಣ್ರಿ ಗೌಡ್ರೆ. ಅಲ್ಲೇ ಕತ್ಲಾಗ್ ಬೇರೆ, ಕತ್ಲು ಬೇರೆ ಆಯ್ತು ಹೋಯ್ತು. ಕತ್ಲಾದ್ರೆ ಮತ್ತೆ ತಗೊಂಬರಕ್ ಆ ಕಡೆಯಿಂದ ಬರೋದಕ್ಕೆ ಒತ್ತಾಗ್ಬಿಡುತ್ತೆ. ಅದಕ್ಕೆ ಕತ್ಲಾಗ ಹೋಗಿ ತಗೊಂಬರೋಣ ಅಂತ ಹೋಗ್ತಿದ್ದೆ. ಬರ್ತೀರಂದ್ರೆ ಗೌಡ್ರೆ ನೀವು? ಏನು ಕೆಲ್ಸ ಇಲ್ಲ ಅಂದ್ರೆ ಬರ್ರಿ, ಹೋಗ್ ಬರೋಣ.
ಇಲ್ಲ ಕಣಜ್ಜ, ನಾನಲ್ಲೇ ಹೋಗ್ ಬಂದ್ಬಿಟ್ಟೆ. ನೀನ್ ಇನ್ನು ಹೋಗಿಲ್ಲ, ನೀ ಇವಾಗ ಹೋಗ್ತಿದ್ಯೇನು? ಹೋಗ್ ಬಾ ಹೋಗು. ನಾನ್ ಸಂತೆ ಎಲ್ಲ ಮುಗಿಸ್ಕೊಂಡು ಎಲ್ಲ ತರಕಾರಿ ಅವು ಇವು ಎಲ್ಲ ತಗೊಂಡು ಒಂದ್ ಸ್ವಲ್ಪ ಪೂರಿ ಖಾರ ಬೋಂಡ ಎಲ್ಲ ತಗೊಂಡು ಬಂದಪ್ಪ. ನೀನಿನ್ನು ಇವಾಗ ಹೋಗ್ತಿದ್ಯೇನು? ಹೋಗ್ ಬಾ ಹೋಗು. ನಾನೆಲ್ಲ ತಗೊಂಡು ಅಲ್ಲೇ ಮಂತಾವ್ ಬಂದು ಎಲ್ಲ ಇಟ್ಟು ಇವಾಗ ತೋಟದ ಬಂದೆ ಒಂದ್ ಗಳಿಗೆ. ಹಂಗೆ ವಾಕಾಗಂಗು ಆಗುತ್ತೆ, ತೋಟ ತಾವ ಬಂದು ಆರಾಮಾಗಿ ಒಂದ್ ಗಳಿಗೆ ಸುತ್ತಾಡ್ಕೊಂಡು ಹೋಗಂಗ ಆಗುತ್ತೆ. ಈ ನೀನ್ ಏನಾರ ಅನ್ಕರಂಗಜ್ಜ, ಸಂಜೆ ಹೊತ್ತು ತೋಟದ ಬಂದು ಒಂದ್ ಗಳಿಗೆ ಒಳ್ಳೆ ತಂಪಾದ ಗಾಳಿ ತಗೊಂಡು ಒಂದ್ ಗಳಿಗೆ ತೋಟ ನೋಡ್ಕೊಂಡು ಕಾಯಿ ಪಾಯಿ ಬಿದ್ದಿದ್ರೆ ಎತ್ಕೊಂಡು ಹೋದ್ರೆ ಒಂಥರ ಸಮಾಧಾನ, ಮನ್ಸಿಗೆ ನೆಮ್ಮದಿ ಕಣ್ ರಂಗಜ್ಜ. ಇಲ್ಲ ಅಂದ್ರೆ ಏನೋ ಕಳ್ಕೊಂಡಿರಂಗ ಆಗ್ತಿರುತ್ತೆ. ಏನ್ ಹೇಳ್ತೀಯ ರಂಗಜ್ಜ?
ಎಲ್ಲ ಮೂಕಣಿ ಹೇಳ್ರಿ ಗೌಡ್ರೆ, ತೋಟತ್ತ ಹೋಗ್ಲಿಲ್ಲ ಅಂದ್ರೆ ಮನ್ಸ್ ತಡೀತ, ಅಯ್ಯ ಏನ ಕಳ್ಕೊಂಡಿರಂಗೆ ಆಗುತ್ತೆ. ಆದ್ರೆ ನಮ್ಮಂತರ್ ನಿಮ್ಮಂತವ್ರಿಗೆ ಆಗುತ್ತೆ. ಕಷ್ಟಪಟ್ಟು ದುಡಿಯೋರ್ಗೆ ತೋಟದ ಮೇಲೆ ಪ್ರಾಣನೇ ಇಟ್ಕೊಂಡಿರ್ತೀವಿ. ಇವಾಗಿನವ್ರಿಗೆ ಏನ್ ಹೇಳ್ತೀರಾ ಹೇಳ್ರಿ? ತೋಟದ ಹೋಗ್ ಬರ್ಲ ಪಾಪ, ಒಂದ್ ಸ್ವಲ್ಪ ಏನಾರ ಬಿದ್ದೈತಂದ್ರೆ ಏನಾರ ಆಯ್ತೋ ಏನೋ ಎತ್ತೋ ಹೋಗ್ ಬರ್ಲ ಪಾಪ, ಒಂದ್ 2 ದಿವಸ ಹುಷಾರಿಲ್ಲ ನನ್ಗಂದ್ರೆ ಕೆಲ್ಸ ಆಯ್ತು ಸುಮ್ನಿರಪ್ಪ ಅಂತ ಹೇಳ್ಬಿಡ್ತಾನ ನಮ್ಮ ಹುಡ್ಗ. ಏನು ಮಾಡಕ್ಕಾಗಲ್ಲ, ನಾವಿರೋವರೆಗೂ ನಡ್ಸ್ಕೊಂಡು ಹೋಗೋದು, ಮುಂದೆ ಏನೇನ್ ಮಾಡ್ತಾರೋ ಮಾಡ್ಕೊಂಡು ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳ್ರಿ.
ಅದಂತೂ ನಿಜ ಕಣ್ ಬಿಡ್ರಂಗಜ್ಜ, ಏನ್ ಮಾಡೋಣ, ನಾವಿರೋವರೆಗೂ ನೋಡ್ಕೊಳಣ ಚೆನ್ನಾಗಿ. ಆಮೇಲೆ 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 ಅವ್ರಿಗೂ ಜವಾಬ್ದಾರಿ ಬರುತ್ತಲ್ಲ ನೋಡು, ಅವಾಗ ಅವರೇ ಬುದ್ಧಿ ಕಲಿತಾರ ಕಣ್, ಸುಮ್ನಿರು ಕಣ್ ರಂಗಜ್ಜ. ನಾವು ನಮ್ಮ ಅಪ್ಪ ಯಾರೆಲ್ಲ ಮೊದ್ಲು ಇದ್ದಾಗ ತೋಟ ತಾವ್ ಕೆಲಸ ಮಾಡುವಾಗ್ಲ ಪಾಪ ಹೊಲತ್ತಾವ್ ಕೆಲಸ ಮಾಡುವ ಅದು ಇದು ಅಂದಾಗ, ಥೂ ಇದ್ಯಾಕಪ್ಪ ನಮ್ಮ ಅಪ್ಪ ಹಿಂಗನ್ನುತ್ತೇ, ಒಂದ್ ಗಳಿಗೆ ಪುರ್ಸೊತ್ತಾಗ್ ಬಿಡಲು, ಆ ಕೆಲಸ ಮಾಡು ಕೆಲಸ ಮಾಡ್ಸಿ ಮಾಡ್ಸಿ ಅಯ್ಯೋ ಅನ್ಸುತ್ತ ಅನ್ಕಡ್ತಿದ್ದು. ನೋಡು ನೋಡು, ಇವಾಗ ನಮಗ್ ಗೊತ್ತಾಗ್ತೈತೆ ಅವ್ರಗಳ ಬೆಲೆ ಇವಾಗ ಇಲ್ವಲ್ಲ, ಅವಾಗ ಗೊತ್ತಾಗ್ತೈತೆ ನಮ್ಗೆ. ನಿಜ ತಾನೆ? ಅವಾಗ ಯಾಕೆ ಬುದ್ಧಿ ಹೇಳ್ತಿದ್ರು, ಯಾಕೆ ಬೈತಿದ್ರು ಅಂತ ಇವಾಗ ಒಂದೊಂದ್ ಕ್ಷಣಕ್ಕೂ ನೆನಪಾಗುತ್ತೆ ಕಣ್ ರಂಗಜ್ಜ. ಏನು ಮಾಡಕ್ಕಾಗಲ್ಲ ಕಣ್ಬಿಡು, ನಮ್ಮಂಗೆ ಅವರು ಬುದ್ಧಿ ಕಲಿತಾರೆ ಮುಂದೆ ಮುಂದೆ. ತಲೆ ಯಾಕೆ ಕೆಡಿಸ್ಕೊಡ್ತೀಯ ಕಣ್, ಹೋಗು. ಭಗವಂತನ ಇಚ್ಛೆ ಏನಾಯ್ತು ಹಂಗ್ ನಡೆಯುತ್ತೆ. ಹೋಗ್ ಬಾ ಹೋಗು, ಅಲ್ಲೇ ಕತ್ಲಾಗ್ಬಿಡುತ್ತೆ. ಸಂತೆಗ್ ಬೇರೆ ಹೋಗ್ತಿದೀನಿ ಅಂತಿದ್ಯಾ, ಹೋಗದೇನ್ ತಗೊಂಬರಕ್ ಹೋಗ್ತಿದ್ಯಾ, ಹೋಗ್ ತಗೊಂಬ ಹೋಗ್ ರಂಗಜ್ಜ.
ಕಣ್ರಿ ಗೌಡ್ರೆ, ಆಯ್ತು ಒತ್ತಾಗುತ್ ಬಿಡ್ರಿ, ಆಮ್ಯಾಕಿಂದ ಸಿಗ್ತೀನಿ.
ಯಾಕಜ್ಜ ರಂಗಜು, ಅಲ್ಲೇ 15-20 ದಿವಸ ಆಯ್ತು ಅಂಗಡಿ ತಾವ ಬಂದ ಇರಲ್ಲ, ಏನ್ ಸಮಾಚಾರ? ಏನ್ ಬೇರೆ ಗಿರೆ ಅಂಗಡಿಗೆ ಹೋಗ್ಬಿಟ್ಟು ಪುರಿ ಖಾರ ತಗೊಂಡು ಹೋಗ್ತಿದ್ದೆ ಏನು?
ಲೇ ಲೇ ಕೃಷ್ಣಪ್ಪ, ಇದ್ಯಾಕಲ್ಲ ಹಿಂಗ್ ಮಾತಾಡ್ತೀಯ? ಅಲ್ಲ ಕಣ, ನಾನು ಯಾವತ್ತಾದ್ರೂ ಬೇರೆ ಅಂಗಡಿಗೆ ಹೋಗ್ಬಿಟ್ಟು ಪುರಿ ಖಾರ ತಗೊಂಡೋಗಿರೋದು ನೋಡಿದ್ಯೇನೋ ನೀನು? ಆ ನೋಡ ಹೆಂಗ್ ಮಾತಾಡ್ತೀಯ ಅಂತ. ನೀನು ಒಂಥರ ಪರವಾಗಿಲ್ಲ ಕಣ. ನೀನೇ ಹೇಳ್ಕೊಡ್ತಿದ್ಯತ್ತ ಬೇರೆ ಅಂಗಡಿಗೆ ಹೋಗಿದ್ಯೇನಜ ಅಂತ. ಹೋಗ್ ಬರ್ತೀನಿ ಇನ್ನೇನು, ಅಲ್ಲೇ ಹೋಗಿ ತಗೊಂಬರ್ತೀನಿ ಇನ್ನೇನು.
ಏ ಅದ್ಯಾಕಜ್ಜ ಹಿಂಗಾಡ್ತೀಯ ನೋಡ್, ಹೆಂಗ್ ಕೋಪ ಮಾಡ್ಕೊಳ್ತೀಯ ಅಂತ ನೀನು. ಸುಮ್ನೆ ಏನೋ ಒಂದ್ ಬಾಯಿ ಮಾತಿಗೆ ಒಂದ್ ಸ್ವಲ್ಪ ರೇಗಿಸ್ತಪ್ಪ. 15-20 ದಿವಸ ಆಯ್ತಲ್ಲ ಅಂಗಡಿ ತಾವ ಬರ್ಲಿಲ್ವಲ್ಲ, ಏನ್ ಸಮಾಚಾರ ಅಂತ ಕೇಳದ್ನಪ್ಪ, ಅದಕ್ಕೆ ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ?
ಇಲ್ಲ ಕಣ್ಲ ಪಾಪ, ಹೋದ್ ವಾರನು ಬಂದಿದ್ದೆ ನಾನು, ಸಂತೆಗೇನೋ ಬಂದಿದ್ದೆ. ಆದ್ರೆ ಮನೇಲಿ ಇನ್ನೇನ್ ಪೂರಿ ಖಾರ ಎಲ್ಲ ಇದ್ವು ಹೋದ್ ವಾರದ್ದೆ, ಅದಕ್ಕತ್ಲಾಗೆ ಹೋದ್ ವಾರ ಏನ್ ತಗೊಂಡ್ ಹೋಗ್ಲಿಲ್ಲ. ಮನೇಲಿ ಖಾಲಿ ಆಗಿತ್ತು, ಈ ವಾರ ತಗೊಂಡ್ ಹೋಗೋಣ ಅಂತ ಬಂದೆ ಕಣಪ್ಪ. ಕೊಡಿಲಿ ಪುರಿನ.
ಸರಿ ಕಣಜ್ಜ, ಆಯ್ತು ಕೊಡ್ತೀನಿ. ಎಷ್ಟ್ ಲೀಟರ್ ಬೇಕಿತ್ತು ಪುರಿ?
ಪುರಿ ಇನ್ನೆಷ್ಟಲ ಕೊಡ್ತೀಯ ಪಾಪ? ಕೊಡ, ಒಂದ್ 6 ಲೀಟರ್ ಕೊಡ. ನಮ್ಮ ಹುಡುಗಿ ಬೇರೆ ಸರೋಜಮ್ಮ ಬೇರೆ ನಾಳೆ ಬೆಳಿಗ್ಗೆ ಏನ ಪುರಿ ಉಸ್ಲಿ ಮಾಡ್ತೀನಿ ಕಣ್ಮಮ್ಮ, ತಿಂಡಿನ ಪುರಿ ಜಾಸ್ತಿನೇ ತಗಮ್ಮ ಅಂತ ಹೇಳಿದ್ಲು ಬೇರೆ. ಪುರಿ ಉಸ್ಲಿ ಮಾಡ್ಬೇಕು, ಒಂದ್ 6 ಹಾಕು, ಒಂದ್ 6 ಲೀಟರ್ ಹಾಕು ಸಾಕು. ಒಂದ್ 6 ಲೀಟರ್ ಪುರಿ ಹಾಕು. ಹಂಗೆ ಬೇರೆ ಕವರಲ್ಲಿ ಖಾರ ಹಾಕು. ಖಾರನು ಕಡಲೆ ಬೀಜನು ಒಂದ್ ಸ್ವಲ್ಪ ಬೇರೆ ಬೇರೆ ಹಾಕು, ಸರಿನಾ? ಕಡಲೆ ಬೀಜ ಒಂದ್ 50, ಒಂದ್ 1/4 ಕೆಜಿ ಹಾಕು, ಜಾಸ್ತಿ ಅನ್ನಂಗೆ ಹಾಕು ಒಂದ್ ಸ್ವಲ್ಪ.
ಸರಿ ಕಣಜ್ಜ ಆಯ್ತು. ಅಲ್ಲ ಕಣಜ, ಸ್ವೀಟ್ ಏನಾರು ಬೇಕಿತ್ತ? ಮೈಸೂರು ಪಾಕು, ಲಾಡು, ಬತ್ತಾಸು ಏನಾರು ಬೇಕಿತ್ತೇನಜ್ಜ?
ಬೇಡ ಕಣ ಪಾಪ, ಏನು ಬೇಡ ಕಣೋ. ಆ ಸ್ವೀಟು ಮಿಠಾಯಿ ಗಿಟಾಯಿ ಏನು ಬೇಡ ಕಣ. ಆ ಹುಡ್ಗ ಮೊನ್ನೆ ತಿಂದ್ಬಿಟ್ಟು ಕೆಮ್ಮು ಮಾಡ್ಕೊಂಡ್ಬಿಟ್ಟು ಬೇಡವಲ್ಲ ಪಜಿತಿ, ಮತ್ತೆ ನಮ್ಮ ಅಜ್ಜಿ ಬಾಯಿ ಬಂದಂಗ ಬೈತಿದ್ಲು. ಬೇಡ ಕಣ ಸುಮ್ನಿರು, ಬರೀ ಪುರಿ ಖಾರ ಕಡಲೆ ಬೀಜ ಹಾಕೊಡು ಸಾಕು. ಬೋಂಡ ಇದ್ರೆ ಬೋಂಡ ಮಾಡಿದ್ರೆ ಬೋಂಡಾನು ಕೊಡಪ್ಪ. ಬೋಂಡ ಒಂದ್ 20-30 ರೂಪಾಯಿ ಬೋಂಡಾನು ಹಾಕೊಡು.
ತಗೊಂಡೋಗಜ್ಜ, ಏನೂ ಆಗಲ್ಲ, ಬಲು ಚೆನ್ನಾಗೈತೆ. ನೀನೇ ಅಪ್ಪ ಹೇಳ್ತಿರೋದು, ಎಲ್ಲಾರು ಬಂದ್ಬಿಟ್ಟು ನಮ್ಮ ಅಂಗಡಿದು ಒಳ್ಳೆ ಮೈಸೂರು ಪಾಕು ಲಾಡು ಎಲ್ಲ ಚೆನ್ನಾಗಿರುತ್ತಂತ ಅವರೇ ಹೇಳ್ಬಿಟ್ಟು ಕೇಳ್ಕೊಂಡು ತಗೊಂಡೋಗ್ತಾರೆ ಅಂತದ್ರಲ್ಲಿ ನೀನೇ ಅಪ್ಪ ಹೇಳಿದ್ದು, ತಗೊಂಡೋಗು, ಏನೂ ಆಗಲ್ಲ.
ಏ ಹಂಗಲ್ ಕಡ್ಲ ಪಾಪ ಲೇ, ಥೋ, ನಾವು ತಿನ್ನೋದಕ್ಕೇನೋ ಆಸೆ ತಗೊಂಡ್ ಹೋಗ್ಬಿಡ್ಬೋದು. ನಮ್ಮ ಹುಡುಗ್ ಬಿಡಲ್ಲ ಕಣೋ, ಅವನಿಗೆ ಬಿಟ್ಟು ನಾವ್ ಹೆಂಗ್ ತಿನ್ನಕ್ಕಾಗುತ್ತೆ ಹೇಳು? ತಿರ್ಗಾ ಮತ್ತೆ ಕೆಮ್ಮು ನೆಗಡೆ ಮಾಡ್ಕೊಂಡ್ಬಿಟ್ಟು ತಿರ್ಗಾ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು. ಬೇಡ ಕಣ ಸುಮ್ನಿರು, ಮುಂದಿನ ವಾರ ಬೇಕಾದ್ರೆ ತಗೊಂಡ್ ಹೋಗ್ತೀನಿ. ಇವಾಗ ಪೂರಿ ಖಾರ ಕಡಲೆ ಬೀಜ ಹಾಕ್ಕೊಡ್ಲ ಪಾಪ ಲೇ, ಒತ್ತಾಯ್ತು ನನಗೆ ಅರ್ಜೆಂಟಾಗಿ ಮಂತಾವ್ ಬೇರೆ ಹೋಗ್ಬೇಕು. ನಮ್ಮ ಹುಡ್ಗ ಹಾಲ್ ಕರ್ದು ಹಾಲ್ ಹಾಕ್ ಬಂದಾನೋ ಇಲ್ವೋ ಯಾರಿಗ್ ಗೊತ್ತು. ಮೊದ್ಲು ಹೋಗ್ಬೇಕು ನಾನು ಅರ್ಜೆಂಟಾಗಿ, ಒಂದ್ ಸ್ವಲ್ಪ ಬೇಗ ಬೇಗ ಹಾಕ್ಕೊಡ್ಲ ಪಾಪ.
ತಡಿ ರಂಗಜ್ಜ, ಅದೇ ಹಾಕಿ ಹಿಂಗ್ ಅರ್ಜೆಂಟ್ ಮಾಡ್ತೀಯೋ? ಗಿರಾಕಿ ಇಲ್ಲ, ಒಂದ್ ಗಳಿಗೆ ಇರು, ಏನೂ ಆಗಲ್ಲ. ನನಗೂ ಬೇಜಾರಾಗ್ತೈತೆ, ಒಂದ್ ಗಳಿಗೆ ಮಾತಾಡೋಣ. 15-20 ದಿವ್ಸಕ್ಕೋ ತಿಂಗ್ಳಿಗೆ ಒಂದ್ಸಲಿ ಬರ್ತೀಯ ಅಂಗಡಿ ತಾವ, ಏನ್ 5 ನಿಮಿಷ ನಿನ್ಕಣಲ್ಲಪ್ಪ, ಒಂದ್ ಗಳಿಗೆ ಮಾತಾಡ್ಸ್ಕೊಂಡು ಹೋಗೋಣ ಅನ್ನಂಗಿಲ್ಲ. ಅಲ್ಲೇ ಅರ್ಜೆಂಟಾಗಿ ಬರ್ತೀಯ, ಹಿಂಗೆ ರಪ್ಪನೋಗಿ ರಪ್ಪನ್ ಹೊಲ್ಟ್ ಬಿಡ್ತೀಯ ಬಂದು. ತಡಿ ಒಂದ್ ರೇಟು, ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ?
ಈ ಹುಡ್ಗ ನೋಡ ಇವನು. ಏ ಮಾತಾಡಕ್ ಬೇಕಾದ್ರೆ ಇನ್ನೊಂದ್ ದಿವಸ ಪುರ್ಸೊತ್ತಾದಾಗ ಬರ್ತೀನಿ ಕಂಡ ಪಾಪ. ಇವಾಗ ನನಗೆ ಪುರ್ಸೊತ್ತಿಲ್ಲ ಕಣೋ ಮಾತಾಡೋಷ್ಟು. ನನ್ನ ಮಾತು ಕೇಳು, ಹಾಕ್ಕೊಡು ಬಿರ್ಬಿರ್ನೆ. ನೀನು ಇವಾಗ ಹಾಕ್ಕೊಡ್ತೀಯೋ ಪುರಿಗಳೆಲ್ಲ ಅಳ್ದೋ, ಇಲ್ಲ ನಾನು ಬೇರೆ ಅಂಗಡಿಗೆ ಹೋಗೋಣ ಅತ್ಲಾಗೆ?
ನೋಡ ನೋಡ ಈ ವಜ್ಜು ಅಬ್ಬಾ ಅಬ್ಬಾ ಅಬ್ಬಾ, ಬೇರೆ ಅಂಗಡಿಗೆ ಹೋಗ್ತೀಯ ನಜ? ಹೋಗಜ ನೋಡೋಣಂಗಾರೆ ನೀನು ಅದ್ ಹೆಂಗ್ ಹೋಗ್ತೀಯ ಅಂತ.
ಇವ್ರು ಮರಕ ಇವಾಗ ಲೇ ಪಾಪ, ನಿನ್ ದಮ್ಮಯ್ಯ ಅಂತೀನಿ ಹಾಕೊಡು, ಬೇಗ ಬೇಕಲ್ಲ, ಅರ್ಜೆಂಟ್ ಹೋಗ್ಬೇಕು ನಾನು, ನಿನ್ಗೆ ಹೇಳೋದು ಅರ್ಥ ಆಗಲ್ವೇನ? ಇನ್ನು ತರಕಾರಿಗಳು ತಗೊಂಡು ಹೋಗ್ಬೇಕು. ಬೋಂಡ ಹಾಕೊಡು ಹಂಗೆ ಒಂದ್ ಸ್ವಲ್ಪ ಅರ್ಜೆಂಟ್ ಆಗಿ ಬೋಂಡ ಹಾಕು ಒಂದ್ 30 ರೂಪಾಯಿಂದು.
ಬೋಂಡ ಮಾಡಿಲ್ ಕಣ್ರಂಗಜ ಇವತ್ತು. ಇವತ್ತು ಒಂದ್ ಸ್ವಲ್ಪ ನಾನು ಒಂದ್ ಸ್ವಲ್ಪ ಅಂಗಡಿ ತೆಗಿಯೋದೊಂದ್ ಸ್ವಲ್ಪ ಲೇಟ್ ಮಾಡ್ಬಿಟ್ಟೆ, ಹಂಗಾಗಿ ಬೋಂಡ ಏನ್ ಹಾಕಿಲ್ಲ. ಇಲ್ಲೇ ಪಕ್ಕದ ಅಂಗಡಿದ ಇಲ್ಲ ಅವನು ನಮ್ಮೂರವನೇನೋ ಅವ್ನು ಇವನು ಹಾಕಿದ್ದ ನೋಡು, ಅವನು ಯಾರೋ ಅವನು ನಿಂಗಣ್ಣನೋ ಯಾರೋ, ಅಲ್ಲೇ ಹೋಗಿ ತಗೊಂಡೋಗು, ಚೆನ್ನಾಗಿರುತ್ತೆ, ಅವನು ಚೆನ್ನಾಗ್ ಮಾಡ್ತಾನೆ ಬೋಂಡನ.
ಸರಿ ಕಣಪ್ಪ ಆಯ್ತು, ನಾನು ಹೋಗಿ ತಗೊಂಡ್ ಹೋಗ್ತೀನಿ. ನೀನ್ ಮೊದ್ಲು ಪುರಿ ಖಾರನ ಹಾಕೊಡ ಒಂದ್ ಸ್ವಲ್ಪ ಅರ್ಜೆಂಟು. ಎಷ್ಟಾಯ್ತಲ್ಲ ಪಾಪ ದುಡ್ಡು?
ದುಡ್ಡು ಅಲ್ಲಿಗೆ 6 ಲೀಟ್ರ್ ಪೂರಿ, ಖಾರ, ಕಡಲೆ ಬೀಜ ಅಷ್ಟಲ್ವೇನ್ ರಂಗಜ್ಜ? ಕೊಡಿಲಿ, 120 ರೂಪಾಯಿ ಆಯ್ತು.
ಇದಾಕಲ್ಲ ಪಾಪ ಇಷ್ಟೊಂದ್ ರೇಟ್ ಹೇಳ್ತಿದೀವು? ಹಾ, ಅದ್ಯಾಕ 120 ರೂಪಾಯಿ ಆಯ್ತು? ನೋಡ್ ಕರೆಕ್ಟಾಗಿ ಲೆಕ್ಕ ಮಾಡು.
ಹೋ ಇಲ್ಲ ಕಣಜ್ಜ, 120 ರೂಪಾಯಿ ಆಯ್ತು, ಕೊಡೊಂದು 10 ರೂಪಾಯಿ ಕಡಿಮೆನೇ ಕೊಡು, 110 ರೂಪಾಯಿ ಕೊಡು ಸಾಕು.
ಸುಮ್ಮಗ್ ತಗಳ, 100 ರೂಪಾಯಿ ಕೊಡ್ತೀನಿ. ಓಹೋ, ಏನ್ ದಿನಾಲು ಬರ್ತೀನಿ ಇವನ ಅಂಗಡಿಗೆ ಅಂತದ್ರಲ್ಲಿ ಇವನು 20 ರೂಪಾಯಿ ಕಡಿಮೆ ಮಾಡಲ್ಲ ಅಂತಾನೆ. ಹಾ ತಗ ಸುಮ್ನೆ 100 ರೂಪಾಯಿ.
ಇಲ್ಲ ಕಣ್ರಂಗಜ್ಜ, ನನಗೊಂದು ಪೈಸೆನೂ ಸಿಗಲ್ ಕಣ್ ನೋಡು, ನಾನು ಹೊಟ್ಟೆ ಪಾಡಿಗೆ ಅಲ್ವಾ ಮಾಡೋದು. ಓಹೋ, ನೀನು ಬಂದಂಗೆ ಬಂದಂಗೆ ಈ 10 ರೂಪಾಯಿ 20 ರೂಪಾಯಿ ಕಡಿಮೆ ಕೊಟ್ಟೆ ಹೋಗ್ತಿರ್ತೀಯಪ್ಪ, ನನಗೆ ಲಾಸ್ ಆಗುದ್ ಕಣ್ ನೋಡು. ಕೊಡು, ಏನೂ ಆಗಲ್ಲ, ಒಂದು 10 ರೂಪಾಯಿ ಜಾಸ್ತಿ ಅಂದಂಗೆ 110 ರೂಪಾಯಿ ಕೊಡು ಸುಮ್ಮನೆ, 10 ರೂಪಾಯಿ ಬಿಡ್ಲಿಲ್ವಾ?
ಲೈ ಲೈ ಕೃಷ್ಣಪ್ಪ, ನೀನು ಲಾಭ ಇಲ್ದಂಗೆ ಏನು ಮಾಡಲ್ಲ, ನನಗೆ ಚೆನ್ನಾಗ್ ಗೊತ್ತೈತೆ, ತಗಳ ಸುಮ್ನೆ 100 ರೂಪಾಯಿ.
ಈ ಅಜ್ಜಿ ನೋಡ ಹೆಂಗ್ ಹೇಳುತ್ತೆ, ಕೊಡಪ್ಪ ಅತ್ಲಾಗ, ಇನ್ನೇನ್ ಮಾಡೋಕ್ಕಾಗುತ್ತೆ, 100 ರೂಪಾಯಿನ ಕೊಡು.
ಇವಳೆ ಏ ಇವಳೆ ಇವಳೆ ಎಲ್ಲ ಬಾರ ಇಲ್ಲಿ ಹೊರಿಕೈ.
ಯಾಕೆ ತಾತ ಹಿಂಗ್ ಕೂಕಣ್ತಿದ್ಯಾ ಅಜ್ಜಿಗೆ? ಅಜ್ಜಿ ಒಳಿಕೆ ಏನೋ ಕೆಲಸ ಮಾಡ್ತಿತ್ತು, ಅದಕ್ ನಾನೇ ಬಂದೆ. ಯಾಕೆ ಹಿಂಗ್ ಕೂಕಣ್ತಿದ್ದೆ? ಯಾಕೆ ಹೇಳು, ಏನ್ ಹೇಳ್ಬೇಕು ಅಜ್ಜಿಗೆ?
ಏನ್ ಇಲ್ಕಂಡ್ಲ ಪಾಪ, ಸಂತೆಗೆ ಹೋಗಿದ್ದೆ ಅದಕ್ಕೆ ಬಂದೆ ಕಣಪ್ಪ. ನಿಮ್ಮ ಅಜ್ಜಿ ಏನೇನೋ ತರಕಾರಿ ಅವು ಇವು ತರ್ಸಿದ್ಲು, ಅದಕ್ಕೆ ತಗೊಂಬಂದೆ. ಕಾಣಿಸ್ಲಿಲ್ವಲ್ಲ ಅದು ಕೂಕಂಡೆ. ಸರಿ ಕಣ ಆಯ್ತು ಬಿಡು, ಹೋಗ್ ಕುಡಿಯಕ್ ಒಂದ್ ಚೊಂಬ್ ನೀರಾರ ತಗೊಂಬ ಹೋಗು.
ಆ ಬೋಂಡದ ವಾಸನೆ ಬರ್ತೈತೆ. ನಮ್ ತಾತ ಸಂತೆಗೆ ಹೋಗೈತಂದ್ರೆ ಬೋಂಡದ ವಾಸನೆ ಬರ್ತೈತೆ ಬೇರೆ. ಗ್ಯಾರಂಟಿ ನಮ್ ತಾತ ಪುರಿ ಖಾರ ಬೋಂಡ ಎಲ್ಲ ತಗೊಂಬಂದಿರುತ್ತೆ ಇವತ್ತು. ನನಗೂ ತಿನ್ನಕ್ ಏನು ಇಲ್ಲ ಅಂತ ನಾನು ನೋಡ್ತಿದ್ದೆ. ಹಾ ಹಾ ಹಾ, ಸ್ಮೆಲ್ ಬರ್ತೈತೆ, ನೋಡೋಣ ಮೊದ್ಲು ಬೋಂಡ ತಿನ್ನೋಣ.
ಇದಾಗಲ್ಲ ಪಾಪ ಹಿಂಗ್ ಬರ್ತಿದ್ಯಾ? ಒಳಗ ನೀರ್ ತಗೊಂಬ ಒಳಗು. ಬಾಯರ್ ಸೇತ್ಕೊಂಡ್ ಹೋಗ, ಬಿಸ್ಲಲ್ ಬೇರೆ ಹೋಗ್ ಬಂದಿದ್ದು, ನಡ್ಕೊಂಡ್ ಬೇರೆ ಹೋಗ್ ಬಂದಿದ್ದು, ಸಿಕ್ಕಾಪಟ್ಟೆ ಬಾಯರ್ ಸೇತ್ಕೊಂಡ್ ಹೋಗ್ಲಾ ಪಾಪ ಲೈ.
ತಾತಾಯಿ, ತಗೊಂಬ ಇಲ್ಲಿ ಬೋಂಡ ತಗೊಂಬಂದಿದ್ಯಾ? ಆ ತಗೊಂಬ ಇಲ್ಲಿ ಬೋಂಡ ತಿಂತೀನಿ ಮೊದ್ಲು, ಆಮೇಕಿಂದ ಬೇಕಾದ್ರೆ ನೀನ್ ನೀರ್ ಕುಡಿಯಂತೆ.
ಥೋ ಇವನು ಮನ್ಕ ಇವಾಗ ಲೈ, ಬಾಯರ್ ಸೇತ್ಕೊಂಡ್ ಹೋಗ್ಲಾ ಪಾಪ, ಬಿಸ್ಲಲ್ ಬೇರೆ ನಡ್ಕೊಂಡ್ ಹೋಗ್ ನಡ್ಕೊಂಡ್ ಬಂದಿರೋದು ಅಂತದ್ರಲ್ಲಿ ಈ ನನ್ ಮಗ ನೋಡಿ ಹೆಂಗ್ ಹೇಳ್ತಾನಂತ. ಒಡಗ್ಲ ಪಾಪ ನೀರ್ ತಗೊಂಬ, ಬಾಯರ್ ಸೈತೆ.
ಸರಿ ಆಯ್ತು, ಹೋಗ್ ತಗೊಂಬರ್ತೀನಿ. ಅಲ್ಲ ಕಣ್ತಾತ, ಬೋಂಡ ತಗೊಂಬಂದಿದ್ದೆ ತಾನೆ ನೀನು, ಪುರಿ ಬೋಂಡನೆಲ್ಲ?
ಹ್ಞೂ ಕಣ ಹೋಗೋ, ನೀನೇ ತಿನ್ನುವಂತೆ ಕಣ ಹೋಗ್ಲಾ ಪಾಪ. ನಾವೆಲ್ಲಿ ಒಂದ ಎರಡ ತಗ ತಿಂತೀವ ಅಷ್ಟೇನೆ, ನೀನೇ ತಿನ್ನುವಂತೆ ಕಣ್ ಹೋಗ್ಲಾ ಪಾಪ ಲೈ.
ಹ್ಞೂ ಹ್ಞೂ ಹೋಗಿ ತಗೊಂಬರ್ತೀನಿ ಕಣ್ ತಡಿ ತಾತ. ಅಲ್ಲ ಕಣ್ ತಾತ, ಬೈಕ್ ಇರಿಲ್ವಾ? ಬೈಕಲ್ಲಿ ಹೋಗ್ಬಿಟ್ಟು ತಗೊಂಬರ್ದಲೆ ಅದ್ಯಾಕೆ ನಡ್ಕೊಂಡ್ ಬರಕ್ ಹೋಗಿದ್ದೆ? ಒಟ್ಟು ಕಂಜೂಸ್ ತಾತ, ಪೆಟ್ರೋಲ್ ಉಳ್ಸಕ್ ಹೋಗಿದ್ದ ನೀನು?
ಸುಮ್ಮಕ್ ಹೋಗ್ಲಾ. ಓಹೋ ಕಂಜೂಸ್ ತಾತ ಅಂತೆ. ಏನೋ ಗಾಡಿ ಏನೋ ಆಗೈತೆ, ಅದಕ್ಕೆ ನಿಮ್ಮ ಅಪ್ಪ ಏನೋ ರಿಪೇರಿ ಮಾಡಿಸ್ಬೇಕಣತ್ತೆ ಕಣಪ್ಪ, ಸರ್ವಿಸ್ ಎಲ್ಲ ಮಾಡಿಸ್ಬೇಕಂತ ಹೋಗಿ ರಿಪೇರಿ ಮಾಡಿಸ್ಕೊಂಡ್ ಬರ್ತೀನಿ ಅಂತ ತಗೊಂಡೋಗೈತೆ. ಈ ನನ್ ಮಗ ನೋಡಿ ಹೆಂಗ್ ಹೇಳ್ತಾ ನೀನು, ಕಂಜೂಸು ಅಂತೆ ಕಂಜೂಸು. ಬಾರ ಇಲ್ಲಿ.
ಸರಿ ಸರಿ ಕಣ, ಆಯ್ತು ಬಿಡು, ಅದ್ಯಾಕೆ ಬೇಜಾರ್ ಮಾಡ್ಕೊಳ್ತೀಯಾ? ಹೋಗಿ ನೀರ್ ತಗೊಂಬರ್ತೀನಿ. ರಜಾ ಸಂತೆ ಮುಗಿಸ್ಕೊಂಡ್ ಬಂದ ಅಲ್ಲೇ ಏನ್ ಇಷ್ಟು ಬಿರಿನೆ ಬಂದ್ಬಿಟ್ಟಿದ್ಯಲ್ಲ? ಅಲ್ಲೇ ಒತ್ತು ಮಾಡ್ಕೊಂಡ್ ಬರ್ತೀನಂತ ಹೇಳ್ದೆ, ಇಷ್ಟು ಬಿರಿನೆ ಬಂದ್ಯಾ?
ನೇನೆ ಎಲ್ಲಾ ಸಾಮಾನುಗಳೆಲ್ಲ ತಗೊಂಡೆ, ತರಕಾರಿಗಳು, ಎಲೆ ಅಡಿಕೆ, ನಮ್ ಪೂರಿ ಖಾರ ಬೋಂಡ ಎಲ್ಲ ತಗೊಂಡು ಇನ್ನೇನು ಮಾಡೋಣ ಹೇಳು, ಅದಕ್ಕೆ ಅತ್ಲಾಗೆ ಬಂದ್ಬಿಟ್ಟೆ. ಅಲ್ಲ ಕಣೆ, ಹಾಲ್ ಕರೆದು ಹಾಲಾಕ್ ಬಂದ್ರೇನೆ ಆ ಹುಡುಗ ಬಂದಾನ?
ಇಲ್ಲ ಕಣಜ್ಜ, ಆ ಹುಡುಗೇನು ಬಂದಿಲ್ಲ ಇನ್ನು. ಸರೋಜಮ್ಮನೆ ಹಾಲ್ ಕರೆದ್ಲು, ಸರೋಜಮ್ಮ ಹಾಲ್ ಕರೆದು ಇನ್ನೇನು ನಿನ್ ಕೈಲ ಯಾರ ಕೈಲಾರ ಕೊಟ್ಟು ಕಳ್ಸನಂತಾನೆ ಸುಮ್ ಕಾಯ್ಕೊಂಡಿದ್ದೆ. ಅಷ್ಟರಲ್ಲಿ ಇಲ್ಲ ಸರಿ ನಮ್ ಜಯಣ್ಣ ಹೋಗ್ತಿದ್ದ ಡೈರಿಗೆ ಹಾಲಾಕ್ ಬರಕ್ಕೆ ಬೈಕಲ್ಲಿ, ಅವ್ನು ನಿಲ್ಸಿ ಅವನ ಕೈಲೆ ಕೊಟ್ಟು ಕಳಿಸ್ದೆ. ತಗೊಳಪ್ಪ ನಮ್ದು ಹಾಲಾಕ್ ಬಾ ಅಂತ. ಮುಖನಜ್ಜಿ ಆಯ್ತು ತಗೊಂಬಾ ಇಲ್ಲಿ ಅಂತ ಹೇಳಿ ಹೋದ, ತಗೊಂಡೋದ. ನಿಮಗ್ ಕೇಳ್ತಿದ್ದಪ್ಪ ಯಾಕಂತ ಗೊತ್ತಿಲ್ಲ, ರಂಗಜ್ಜ ಫ್ರೀ ಆದ್ರೆ ಅಂಗಡಿ ತಾವ್ ಬರೋದು ಕೇಳು, ಕೋಳಿ ಅಂಗಡಿ ತಾವ ಅಂತ ಹೇಳ್ತಿದ್ದ. ಅದ್ಯಾಕೆ ಯಾವ್ದಾರ ದುಡ್ಡು ಗಿಡ್ಡು ಏನಾರ ಕೊಡ್ಬೇಕಿತ್ತ?
ಇಲ್ಲ ಕಣೆ, ಯಾವ್ದೇನ್ ಕೊಡಂಗಿಲ್ಲಮ್ಮ. ಏನ ಬೇನ್ ಮಾತಾಡಕ ಏನ ನೋಡಂತ, ಪುರ್ಸೊತ್ ಮಾಡ್ಕೊಂಡು ಹೋಗ್ ಬರ್ತೀನಿ. ನಾಳೆ ಏನಾದ್ರು ಪುರ್ಸೊತ್ತಾಗಿದ್ರೆ ತೋಟದ ಹೋಗ ರೋಡಲ್ಲೇ ಇನ್ನೇನೋ ಅವ್ರ ಅಂಗಡಿ ಇರೋದು, ಕೋಳಿ ಅಂಗಡಿ, ಅಲ್ಲೇ ಏನಾದ್ರು ಸಿಕ್ಕಿರೆ ಹೋಗ್ ಬರ್ತೀಂತ. ಕಣೆ ಪುರಿ ಖಾರ ಎಲ್ಲ ತಗೊಂಬಂದಿದ್ದೀನಿ, ಎಲೆ ಅಡಿಕೆನೂ ತಗೊಂಬಂದಿದ್ದೀನಿ, ತಗ ಒಂದೆರಡು ತರಕಾರಿನೂ ತಗೊಂಬಂದಿದ್ದೀನಿ ಹಂಗೆ. ಇವಳೆ ಪೂರಿ ತಿಂದು ಬೇಜಾರಾಗ್ಬಿಟ್ಟೈತೆ, ಒಂದ್ ಸ್ವಲ್ಪ ಚರ್ಮುರಿ ಮಾಡ್ತೀಯಲ್ಲ ನೀನು, ಅದನ್ನಾರ ಮಾಡೇ ಭಾಳ ಚೆನ್ನಾಗಿ ಮಾಡ್ತೀಯ. ಈರುಳ್ಳಿ ಆ ಕ್ಯಾರೆಟು ಇವೆಲ್ಲ ಹೆಚ್ಚಿಬಿಟ್ಟು ಮಾಡ್ತೀಯಲ್ಲ, ಒಂದ್ ಸ್ವಲ್ಪ ಇದು ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಚಟ್ನಿ ಹಂಗ್ ಮಾಡ್ಬಿಟ್ಟು ಹಾಕೆಲ್ಲ ಮಾಡ್ತೀಯಲ್ಲ, ಮಾಡೆ ಒಂಚೂರು ಖಾರ ಕಡಲೆ ಬೀಜ ಎಲ್ಲಾನು ತಗೊಂಬಂದಿದ್ದೀನಿ. ಬಲು ದಿವಸ ಆಗೈತೆ ಚುರುಮುರಿ ತಿಂದು.
ನೋಡಿ ನಿನಗೆ ಏನೇನ್ ನೆನ್ಪು ಬರುತ್ತಂತ. ಆ ಚುರುಮುರಿ ಅಂತ ಚುರುಮುರಿ, ನನ್ಗೆ ಪುರ್ಸತ್ತಿಲ್ಲ ಏನಿಲ್ಲ ನೋಡಂತ. ಸರೋಜಮ್ಮಂಗೆ ಹೇಳ್ತೀನಿ, ಅವಳೇ ಮಾಡ್ಕೊಡ್ತಾಳೆ.
ಆ ಹುಡುಗಿಗೆ ಏನ್ ಕೆಲಸ ಆಯ್ತಾ ಏನೋ ಪಾಪ, ಟೀ ಎಲ್ಲ ಇಟ್ಕೊಡ್ಬೇಕು ಅವಳು, ಇನ್ನು ಟೀ ಕಾಸಿಲ್ವೋ ಏನೋ, ಏನ್ ಕೆಲಸ ಆಯ್ತಾ ಏನೋ. ನೀನ್ ಮಾಡ್ಕೊಡೆ ಸುಮ್ನೆ, ಬಾಳ ಚೆನ್ನಾಗಿ ಮಾಡ್ತೀಯ ನೀನು. ಇನ್ನೇನು ನಿಂಬೆಹಣ್ಣು ಐತಲ್ಲೇ ಹುಳಿಗೆ ಹಾಕಕ್ಕೆಲ್ಲ, ನಿಂಬೆಹಣ್ಣೆಲ್ಲ ಹಾಕಿ ಚೆನ್ನಾಗಿ ಮಾಡೇ ಒಂಚೂರು, ಏನು ಆಗಲ್ಲ.
ಒಳಗಡೆ ಯಾಕ ಕರೆಂಟ್ ಇಲ್ಲ ಕಣಜ, ಕತ್ಲೆ. ಒಳಗಡೆ ಇನ್ನೇನ್ ಮಾಡೋಣ ತಡಿ, ಕರೆಂಟ್ ಆರ ಬರ್ಲಿ, ಅದ್ಯಾಕೆ ಅರ್ಜೆಂಟ್ ಮಾಡ್ತೀಯ?
ಹಾಗಾರೆ ಇಲ್ಲೇ ಕೂತ್ಕೊಂಡು ಮಾಡೆ, ಏನು ಆಗಲ್ಲ. ಇಲ್ಲೇ ಗಾಳಿಲಿ ಹೆಂಗ ಗಾಳಿ ತಂಪ ಗಾಳಿ ಬೀಸ್ತೈತೆ, ಇನ್ನೇನ್ ಒಳಗಡೆ ಸೆಕೆ ಬೇರೆ. ಕೂತ್ಕ ಇಲ್ಲೇ ಇಲ್ಲೇ ಕೂತ್ಕೊಂಡು ಮಾಡು, ಏನೂ ಆಗಲ್ಲ. ಕರೆಂಟ್ ಬರೋರ್ಗೆ ಯಾಕೆ ಕಾಯ್ತೀಯ?
ಪಾಪ ಪಾಪ ಲೇ ಸುನಿಲ, ಸುನಿಲ ಎಲೆ ಬಾರ ಇಲ್ಲಿ. ಅಜ್ಜಿ ಹಿಂಗ್ ಕೂಕಣ್ತಿದ್ಯಾ ಯಾಕೆ, ಏನಾಯ್ತಜ್ಜಿ? ನಾನು ತಾತಂಗ್ ನೀರ್ ತಗೊಂಬರನ ಫಿಲ್ಟರ್ ನೀರ್ ತುಂಬ್ಕೊಂಡ್ ಬರ್ತಿದ್ದೆ, ಅಷ್ಟ್ರಲ್ಲಿ ನೀನ್ ಕೂಗ್ದಲ್ಲ, ಅದಕ್ಕೆ ಅಲ್ಲೇ ಇಟ್ಟು ಓಡ್ ಬಂದ್ಬಿಟ್ಟೆ.
ಏನಿಲ್ ಕಣ, ಅಲ್ಲಿ ಹೋಗ್ಬಿಟ್ಟು ಆ ಚರ್ಮುರಿ ಮಾಡೋದು ಇದೈತಲ್ಲ ತಪ್ಲೆ ಅಂತದು, ಅದ್ ತಗೊಂಬ ಹೋಗು. ಅದು ಮತ್ತೆ ಒಂದ್ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಅವೆಲ್ಲ ತಗೊಂಬ, ಈರುಳ್ಳಿ ಅವೆಲ್ಲ ಹಚ್ಕೊಂಡು ಚರ್ಮುರಿ ಮಾಡೋಣ. ನಿಮ್ ತಾತ ಪುರಿ ಖಾರ ಬೋಂಡ ಎಲ್ಲ ತಗೊಂಬಂದೈತೆ, ಚರ್ಮುರಿ ಮಾಡ್ಕೊಂಡು ತಿನ್ನೋಣಂತೆ ಹೋಗಪ್ಪ. ಆ ಈರುಳ್ಳಿ ಅಂತೆ, ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಂಗೆ ಆ ನಿಂಬೆ ಹಣ್ಣು ಅವೆಲ್ಲ ತಗೊಂಬ, ಚಾಕು ಎಲ್ಲ ತಗೊಂಬರ್ಲ ಪಾಪ, ಬೇಗ ಬೇಗ ಮಾಡೋಣ. ಅಜಯ್ ಚರ್ಮುರಿ ಮಾಡ್ತಿದ್ಯಾ? ಅಜಯ್ ಅಜಯ್ ನಾನ್ ಮಾತ್ರ ಹೇಳಿದ್ರೆ ಒಂದ್ ದಿವಸನೂ ಮಾಡಲ್ಲ ನೀನು. ತಾತ ಹೇಳಿದ ತಕ್ಷಣ ನೋಡಿ ಹೆಂಗ್ ಮಾಡ್ಕೊಡ್ತಿದ್ಯಾ ಅಂತ. ಆಹಾ, ನೀನ್ ಮೋಸ ತಾನೇ ನಿಂದು.
ಸರಿ ಕಣಪ್ಪ, ಆಯ್ತು ಬಿಡು, ಏನು ಮಾಡ್ಸಲ್ಲ. ಏ ಬಿಡೆ, ಹೋಗ್ಲಿ ಅತ್ಲಾಗಿ. ಇನ್ನೇನ್ ಚರ್ಮುರಿ ಗಿರ್ಮುರಿ ಏನು ಮಾಡಬೇಡ ಅತ್ಲ, ಕರೆಂಟ್ ಬೇರೆ ಇಲ್ಲ ಅಂತ ಹೇಳ್ತಿದ್ಯಾ, ನಮ್ ಪುರಿ ಖಾರನೇ ತಿಂದ್ರೆ ಆಗುತ್ತೆ.
ಅಜಯ್ ಮಾಡಜ್ಜಿ ಸುಮ್ನೆ. ಓಹೋ, ನಾನೇನೋ ಸುಮ್ನೆ ಬಾಯಿ ಮಾತಿಗೆ ಹಂಗಂತ ಹೇಳ್ದೆ ಅಷ್ಟೇನೆ, ಚುರ್ಮುರಿ ಮಾಡಜ್ಜಿ. ಓಹೋ, ಈ ತಾತ ನೋಡಿ ಹೆಂಗ್ ಹೇಳುತ್ತಂತ. ಅಜಯ್ ಒಂದ್ ರೇಟ್ ಬೇಗ ಮಾಡಜ್ಜಿ, ಅದ್ಯಾಕ್ ನಿಧಾನಕ್ ಮಾಡ್ತಿದ್ಯಾ? ನನಗ್ ತಿನ್ನಂಗಾಗ್ತೈತೆ, ಬೇಗ ಮಾಡಜ್ಜಿ.
ಏ ಪಾಪ ತಡಿಯ ಒಂದ್ರೇಟು, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯಾ? ನಿಮ್ಮ ಅಜ್ಜಿ ಮಾಡೋದ್ ಬೇಡವನ, ಹಿಂಗ್ ಅರ್ಜೆಂಟ್ ಮಾಡ್ಬಿಟ್ರೆ ಸುಮ್ನಿರು ಒಂದ್ರೇಟು.
ಈ ಚರ್ಮುರಿ ನನ್ಗಂತೂ ಬಾಯಲ್ಲಿ ನೀರ್ ಬರ್ತೈತೆ. ಅಜ್ಜಿ ಮಾಡೋ ಚರ್ಮುರಿ ಅಂತೂ ಸಖತ್ತಾಗಿರುತ್ ಕಣ್ತಾತ, ತಿನ್ನಂಗ್ ತಿನ್ನಂಗ್ ಚೆನ್ನಾಗಿರುತ್ತೆ. ಅಜ್ಜಿ ಅಜ್ಜಿ ಒಂಚೂರು ಜಾಸ್ತಿ ಅನ್ನಾಗಿ ಮಾಡಜ್ಜಿ. ಹ್ಞೂ ಹ್ಞೂ ಮಾಡ್ಕೊಡ್ತೀನಿ ಕಣ್, ಸುಮ್ನಿಲ್ಲ ಪಾಪ ಲೈ, ತಿನ್ನುವಂತೆ. ಮೊದ್ಲು ನಿನ್ಗೆ ಅಲ್ವೆಲ್ಲ ಕೊಡೋದು, ಇನ್ಯಾರು ತಿನ್ನರಿದಾರೆ ಹೇಳು? ನೀನೇ ತಾನೇ ತಿನ್ನೋನು, ಸುಮ್ನಿರು ಮಾಡ್ಕೊಡ್ತೀನಿ. <laughs> ಅದೇ ಇದೇನತೆ ಇಲ್ಲಿ ಮಾಡ್ಕೊಂಡ್ ಕುಂತೀರಾ ಚರ್ಮುರಿನ? ಯಾಕೆ ಒಳಗಡೆನೆ ಮಾಡೋದಲ್ವೇನತೆ? ಇದಾಕ ಆಚೆ ಕಡೆ ಮಾಡ್ಕೊಂಡ್ ಕುಂತೀರಾ? ನಡ್ರಿ ಒಳಗಡೆ ಹೋಗೋಣ. ಅಮ್ಮಣ್ಣಿ ಬಾರೆ ಅಮ್ಮಣ್ಣಿ, ಇನ್ನೇನ್ ಮಾಡೋಣ, ಆಚೆ ಕಡೆ ಮಾಡಿದ್ರು ಏನೂ ಆಗಲ್ಲ. ಯಾಕೆ ಕರೆಂಟ್ ಕೊಟ್ಟಿಲ್ಲ ಇವತ್ತು, ಏನೋ ಕಂಬದಲ್ಲಿ ಏನೋ ಆಗ್ಬಿಟ್ಟು ಕಂಬನ ಏನೋ ಆಗೈತಂತೆ, ಅದಕ್ಕೆ ಕರೆಂಟ್ ಬೇರೆ ಇರಿಲ್ವಾ, ಕತ್ಲೆ ಬೇರೆ ಆಗೈತು. ಈ ಹುಡ್ಗ ಬೇರೆ ಅರ್ಜೆಂಟ್ ಮಾಡ್ತಿದ್ದ, ಅಜ್ಜಿ ಮಾಡ್ಕೊಡಜ್ಜಿ ನನಗ್ ಚರ್ಮುರಿ ಚರ್ಮುರಿ ಬೇಕಣಜ್ಜಿ ಅಂತ ಅರ್ಜೆಂಟ್ ಮಾಡೋದ್ನ, ಅದಕ್ಕತ್ಲಾಗಿ ಇಲ್ಲೇ ಆಚೆ ಕಡೆನೆ ಕೂತ್ಕೊಂಡ್ ಮಾಡ್ತಿದ್ನಮ್ಮ. ಒಳ್ಳೆ ತಂಪಾದ ಗಾಳಿ ಬೀಸ್ತಾ ಇಟ್ಕೊಂಡ್ ಸುಮ್ನಿರು, ಒಳಗಡೆ ಸೆಕೆ ಬೇರೆ, ಇಲ್ಲಿ ಆರಾಮಾಗಿ ಮಾಡ್ತಿದೀವಿ. ಅಲ್ಲ ಕಣಮ್ಮ, ನೀನ್ ಎಲ್ಲೋಗಿದ್ದೆ ಇಷ್ಟೊತ್ತವರೆಗೂ? ಹಾ, ನಾನು ನೇತ್ರಕ್ಕನ ಅಂತ ಹೋಗಿದ್ದೆ, ಕೊತ್ತಂಬರಿ ಸೊಪ್ಪು ಬೇರೆ ಖಾಲಿ ಆಗಿತ್ತು ನೋಡು, ಅದಕ್ಕೆ ಹೋಗಿ ಇಸ್ಕೊಂಬರೋದ ನೇತ್ರಕ್ಕನ ಹತ್ರ ಹೋಗಿದ್ದೆ. ಆಮೇಕಿಂದ ನೆನ್ಪು ಮಾಡ್ಕೊಂಡೆ, ಮಾಮ ಇನ್ನೇನ್ ಸಂತೆಗೆ ಹೋಗಿತ್ತಲ್ಲ, ಇನ್ನೇನ್ ಮಾಮನೇ ತಗೊಂಬರುತ್ತಂತ ಸುಮ್ನೆ ಬಂದೆ ಅತ್ಲಾಗಿ. ಅಜಯ್ ಸಖತ್ತಾಗೈತ್ ಕಣಜಿ ಚರ್ಮುರಿ ಮಾತ್ರ ಸೂಪರ್ ಆಗೈತೆ. ಏನ್ ತಾತ ಚೆನ್ನಾಗಿಲ್ವೇನ್ ತಾತ? ಸೂಪರ್ ಆಗಂದ್ರೆ ಸೂಪರ್ ಆಗೈತ್ ಕಣ್ ತಾತ. ಕಡಲೆ ಬೀಜ ಖಾರ ಎಲ್ಲದೂ ಸಿಗ್ತೈತಲ್ಲ ಜಿ, ತಿನ್ನಂಗ್ ತಿನ್ನಂಗೆ ಬೋಂಡ ಎಲ್ಲ ಐತೆ ನೋಡು, ಅದಕ್ಕೂ ಅದಕ್ಕೂ ತಿನ್ನಂಗ್ ತಿನ್ನಂಗ್ ಇನ್ನೂ ತಿನ್ಬೇಕನ್ನಿಸ್ತೈತ್ ಕಣಜಿ. ಅಜ್ಜಿ ಅಜ್ಜಿ ಒಂದ್ ಕೆಲ್ಸ ಮಾಡು, ನೀನೇ ದಿನಾಲು ಮಾಡ್ಬಿಡಜ್ಜಿ, ನಾನ್ ಅಂಗಡಿ ತಾವ್ ಹೋಗ್ಬಿಟ್ಟು ಏನ್ ಚರ್ಮುರಿ ಬೋಂಡ ತಿನ್ನಲ್ಲ, ಇಲ್ಲೇ ಮನೇಲೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ವೇನಜ್ಜಿ? ಸುಮ್ನೆ ದುಡ್ಡು ವೇಸ್ಟ್ ಆಗಲ್ಲ ಏನಿಲ್ಲ, ಇಲ್ಲೇ ಮಾಡಜ್ಜಿ. ಕಣ್ಲ ಪಾಪ ಹಂಗೆ ಮಾಡೋದಂತೆ ಬಿಡು, ನನಗೆ ಇನ್ನೇನ್ ಕ್ಯಾಮೆ, ನಿನ್ಗೂ ನಿಮ್ ತಾತಂಗೂ ದಿನಾಲೂನು ಚರ್ಮುರಿ ಬೋಂಡ ಚರ್ಮುರಿ ಬೋಂಡ ಮಾಡ್ಕೊಡ್ತೀನಿ, ಹಾ ನೀವ್ ತಿಂತೀರಂತೆ. ಆಹಾ, ಎಳ ಮ್ಯಾಕೆ ಸುಮ್ನೆ ತಿನ್ಕೊಂಡು ಎಳ ಮ್ಯಾಕೆ. ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ ನಮ್ಮ ಚಾನಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.